ನಮ್ಮನೆ ಗೆದ್ದೆಗೆ ಭತ್ತ ಹ್ಯಾಂಗಾಯ್ತಂತ ತೋರಿಸ್ತೆ, ಹಾಗೆ ಕಾಡು ಪ್ರಾಣಿದ ಹಾವಳಿ ಹ್ಯಾಂಗಿತ್ತಂದು ತೋರಿಸ್ತೆ ಕಾಣಿ ಈಗ. ಬನ್ನಿ, ಇದು ನಮ್ಮನೆ ಗೆದ್ದೆ ತೋರುತ್ತಲ್ಲ, ಎಷ್ಟು ಲಾಯ್ಕ್ ಭತ್ತ ಐತಂತ ತೋರಿಸ್ತೆ ಕಾಣಿ ಈಗ ನಿಮಗೆ. ಕಾಣಿ, ಇದು ನಮ್ಮನೆ ಗೆದ್ದೆ. ಇದು ಸುಮಾರಿಗೆ ಅಡ್ಡಿಲ್ಲ, ಜಿಂಕೆ ಎಲ್ಲ ತಿಂದು ಬಿಟ್ಟದ್ದು ಇದು. ಸ್ವಲ್ಪ ಬಿಟ್ಟರು ಸ್ವಲ್ಪ ತಿಂದಷ್ಟೇ ಇದೆಲ್ಲ, ಹಂಗಕ್ಕೆ ಅಡ್ಡಿಲ್ಲ. ಇದು ಕಣಿ ಸೈಡಿಗೆ ಮಾತ್ರ ಇತ್ತು, ಆ ಬದಿಯಾಗ ಎಂತ ಇಲ್ಲ ಕಣಿ. ಹೀಗೆ ಮುಂದಿನ ಗೆದ್ದೆ ತೋರಿಸ್ತೆ ಕಾಣಿ. ಅಮ್ಮ ಎಂತ ಮಾಡಿರ್, ಬದಿ ಬದಿಗೆ ಉಳಿಲಿ ಅಂತ ಸೀರೆ ಎಲ್ಲ ಕಟ್ಟಿರು ಅಷ್ಟೇ, ಮತ್ತೆ ಎಂತಿಲ್ಲ ಕಣಿ. ನಮ್ಮನೆ ಹಳ್ಳಿ ಬಿದ್ದು ಶುರುವಾಯ್ತು. ಮೊದಲೆಲ್ಲ ಇದೇ ಹಳ್ಳಿಗೆ ಮನಿ ಕಂತಿದ್ದೀರಿ, ಈಗ ಯಾರು ಮನಿ ಕಂತಿಲ್ಲ. ಈ ಕಣಿ ಈ ಗೆದ್ದೆ ಅವಸ್ಥೆ ಕಣಿ, ತಿಂದು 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 ಜಿಂಕೆ ಮಿಗ ಕಾಡ್ಕೊಣೆಲ್ಲ ತಿಂದು ಈ ಥರ ಪರಿಸ್ಥಿತಿ. ಇನ್ನೂ ಒಂದೆರಡು ಗೆದ್ದೆ ತೋರಿಸ್ತೆ ಮುಂದೆ ಹೋಪ. ಈ ಗೆದ್ದೆಗೆ ಇಲ್ಲಿ ಸ್ವಲ್ಪ ಅಡ್ಡಿಲ್ಲ, ಆಚೆಗೆ ಎಂಥದೂ ಇಲ್ಲ. ಇಲ್ಲಿ ಕಾಣಿ ಎಂತ.